ಗಂಧದ ಮರ ಕಳ್ಳತನ, ಅರಣ್ಯ ಅಧಿಕಾರಿಗಳ ಪರಿಶೀಲನೆ. ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಕಲ್ಲೂರ ಗ್ರಾಮದ ಹಳ್ಳದ ದಂಡೆಯಲ್ಲಿರುವ ಸರಿ ಸುಮಾರು 2500ರಿಂದ 400 ಶ್ರೀಗಂಧದ ಮರಗಳು ಬೆಳೆದಿವೆ ಎಂಬ ಮಾಹಿತಿ ದೊರೆತಿದ್ದು, ಈ ಸ್ಥಳದಲ್ಲಿ ಶ್ರೀಗಂಧದ ಮರಗಳನ್ನು ಕಳ್ಳರು ಕತ್ತರಿಸಿಕೊಂಡು ಹೋಗಿದ್ದು, ನೆರೆ ರಾಜ್ಯಗಳಾದ ಆಂಧ್ರ ಪ್ರದೇಶ, ತೆಲಂಗಾಣ, ಕೇರಳ, ತಮಿಳುನಾಡು ಸೇರಿದಂತೆ ಹೊರ ರಾಜ್ಯಗಳಿಗೆ ಸಾಗಾಣಿಕೆ ಮಾಡುತ್ತಾರೆ ಎಂಬ ಮಾಹಿತಿ ಎಂದು ಲಭ್ಯವಾಗಿದೆ. ಮಾಹಿತಿ ತಿಳಿದ ಬಳಿಕ ಬಂದ ಅರಣ್ಯ ಅಧಿಕಾರಿಗಳು ಈ ಭಾಗದಲ್ಲಿ ಸಂಪೂರ್ಣವಾಗಿ ಪರಿಶೀಲಿಸಿ ಮಾಹಿತಿ ಪಡೆದರು. ನಂತರ ಮಾಧ್ಯಮಕ್ಕೆ ಪ್ರತಿಕ್ರಿಯೆ ನೀಡಿದ ಅರಣ್ಯ ಅಧಿಕಾರಿ ಸಂತೋಷ, ಇಲ್ಲಿ ಬೆಳೆದಿರುವುದು ಶುದ್ಧ ಶ್ರೀಗಂಧ ಮರಗಳಾಗಿದ್ದು, ಸುಮಾರು 4ರಿಂದ 5 ಗಿಡಗಳನ್ನು ಕಳ್ಳರು ಕಡಿದಿದ್ದಾರೆ. ಆದರೆ ಈ ಮಗಳು ಸಂಪೂರ್ಣವಾಗಿ ಬಲಿತುಕೊಳ್ಳದೆ ಇನ್ನೂ ಶ್ರೀಗಂಧ ಸಸಿ ರೂಪದಲ್ಲಿದ್ದು, ಅದರ ಕಾಂಡಗಳು ಇನ್ನೂ ಬೆಳೆಯುವ ಹಂತದಲ್ಲಿದೆ. ಒಟ್ಟು ಐದು ಶ್ರೀಗಂಧದ ಗಿಡಗಳನ್ನು ಖದೀಮರು ಕಟಾವ್ ಮಾಡಿದ್ದು, 35 ಸೆಂಟಿಮೀಟರ್ನ 1 ಮೀಟರ್ ಕಾಂಡ ಕಡಿದಿದ್ದಾರೆ. ಈ ಕಾಂಡದ ಸುತ್ತಳತೆ 41 ಸೆಮೀ, 34, 45 ಕ್ರಮವಾಗಿ 1 ಮೀಟರ್ ಉದ್ದ ಗಿಡದ ಕಾಂಡ ಇದಾಗಿತ್ತು. ಇದರ ಒಟ್ಟು ಮೌಲ್ಯವು ಅಂದಾಜು 15ರಿಂದ 20 ಸಾವಿರ ರೂಪಾಯಿಗಳಷ್ಟು. ಅವುಗಳನ್ನು ಪರೀಕ್ಷಿಸಿ ಇಲ್ಲೇಯೇ ಬಿಟ್ಟು ಪರಾರಿಯಾಗಿದ್ದಾರೆ ಎಂಬುದು ಮೇಲ್ನೋಟಕ್ಕೆ ಕಂಡು ಬಂದಿದೆ ಎಂದರು. ಈ ಭಾಗದಲ್ಲಿ ಅರಣ್ಯ ಅಧಿಕಾರಿಗಳು ಹಾಗೂ ಪೊಲೀಸರು ಮಪ್ತಿಯಲ್ಲಿ ಗಸ್ತು ತಿರುಗುವ ಅನಿವಾರ್ಯತೆ ಇದೆ. ಮಂಗಳೂರಲ್ಲಿ ಯೂರಿಯಾ ಗೊಬ್ಬರಕ್ಕಾಗಿ ರೈತರ ಪ್ರತಿಭಟನೆ. ಕೊಪ್ಪಳ 28 ಜಿಲ್ಲೆಯ ಕುಕನೂರ ತಾಲೂಕಿನ ಮಂಗಳೂರು ಗ್ರಾಮದ ರೈತ ಸಂಪರ್ಕ ಕೇಂದ್ರದ ಮುಂಭಾಗದಲ್ಲಿ ಮಂಗಳೂರು ಗ್ರಾಮದ ಹಾಗೂ ಸುತ್ತಮುತ್ತಲಿನ ಗ್ರಾಮದ ರೈತರು ರೈತ ಸಂಪರ್ಕ ಕೇಂದ್ರದ ಕಚೇರಿಯನ್ನು ಬಂದ್ ಮಾಡಿ ಬೃಹತ್ ಪ್ರತಿಭಟನೆ ಮಾಡಿದರು. ನಂತರ ಪ್ರತಿಭಟನಾ ಸ್ಥಳಕ್ಕೆ ಯಲಬುರ್ಗಾ ತಾಲೂಕಾ ಸಹಾಯಕ ಕೃಷಿ ನಿರ್ದೇಶಕರಾದ ಪ್ರಮೋದ ಅವರು ಭೇಟಿ ಮಾಡಿ ರೈತರೊಂದಿಗೆ ಮಾತನಾಡಿ 3-4 ದಿನಗಳ ಒಳಗಾಗಿ ಸಮರ್ಪಕ ರಸಗೊಬ್ಬರ ಪೂರೈಸುವುದಾಗಿ ಈ ಸಂದರ್ಭದಲ್ಲಿ ನೆರೆದಿದ್ದ ರೈತರಿಗೆ ಭರವಸೆ ನೀಡಿದರು. ನಂತರ ಅಧಿಕಾರಿಗಳ ಮಾತಿಗೆ ರೈತರು ಗೌರವ ಕೊಟ್ಟು ಪ್ರತಿಭಟನೆಯನ್ನು ಹಿಂಪಡೆದರು. ಈ ಸಂದರ್ಭದಲ್ಲಿ ಮಂಗಳೂರು ರೈತ ಸಂಪರ್ಕ ಕೇಂದ್ರದ ಕೃಷಿ ಅಧಿಕಾರಿ ನಿಂಗಪ್ಪ ಹಿರೇಹಾಳ, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರು ಶರಣಪ್ಪ ಹ್ಯಾಟಿ, ನಿರ್ದೇಶಕರಾದ ಮಹಾಲಿಂಗಯ್ಯ ಕಲ್ಮಠ, ಗಂಗಾಧರ ಬಡಿಗೇರ, ಲಿಂಗರಾಜ ವಿವೇಕಿ, ಸಿಒ ಹನಮಗೌಡ್ರ ಈಳಗೇರ, ಸಿಬ್ಬಂದಿ ವರ್ಗದವರು, ರೈತರಾದ ಮಂಗಳೇಶಪ್ಪ ಬಗನಾಳ, ಶಂಕ್ರಗೌಡ್ರ ಕೀರ್ತಗೌಡ್ರ, ಗವಿಸಿದ್ದಯ್ಯ ಅರಳಲೆ ಹಿರೇಮಠ, ಮುತ್ತಣ್ಣ ಬಾರಿನರ, ದುರುಗೇಶ ಹಳ್ಳಿ, ಮಂಗಳೇಶಪ್ಪ ಕಿನ್ನಾಳ, ರವೀಂದ್ರನಾಥ ಕೊಟ್ರಪ್ಪ ತೋಟದ, ಶಿವಪುತ್ರಪ್ಪ ಪೂಜಾರ, ಪುತ್ರಪ್ಪ ಕುದ್ರಿಮೋತಿ, ಖಾಜಾಸಾಬ ನೂರಭಾಷ, ಮಲ್ಲಪ್ಪ ಎಮ್ಮಿ, ಮಂಗಳಪ್ಪ ಕುಂಬಾರ, ಖಾಜಾಸಾಬ ಹಂಚಿನಾಳ, ಮುತ್ತಣ್ಣ ತಳವಾರ, ಇತರ ರೈತರು ಹಾಜರಿದ್ದರು.
ಪರಶಿವನ ಪ್ರೇಮ ಪುತ್ರನೇ ಪಾಲಿಸುವ ಪರ.
ಭಾರತದಂತಹ ಸೌಹಾರ್ದಯುತ ದೇಶದಲ್ಲಿ ಸಾಂಸ್ಕೃತಿಕ ವಿನಿಮಯಗಳು, ಪರಸ್ಪರ ಆಚರಣೆಗಳು ಹೊಸದು ಏನಲ್ಲ. ಅದರಂತೆ ಇಲ್ಲೊಬ್ಬ ಮುಸ್ಲಿಂ ಯುವಕ ಸದ್ದಾಂ ಡಿ ಗುಮುಗೇರಿ ಗಣೇಶನ ಗೀತೆಯನ್ನು ಹಾಡಿ ಸಾಮಾಜಿಕ ಮಾಧ್ಯಮಗಳಲ್ಲಿ ಜನರ ಮೆಚ್ಚುಗೆಗೆ ಪಾತ್ರವಾಗುತ್ತಿದ್ದಾನೆ. ಆತನ ಈ ಪ್ರಯತ್ನ ಈ ಸೌಹಾರ್ದತೆಯನ್ನು ಬಿಂಬಿಸುವಂತಿದ್ದು, ಎಲ್ಲರೂ ಆತನ ಪ್ರಯತ್ನವನ್ನ ಹಾಡಿ ಹೊಗಳುತ್ತಿದ್ದಾರೆ.
ವಿಡಿಯೋದಲ್ಲಿ ಸ್ವತಃ ಆತನೇ ಹೇಳಿರುವ ಹಾಗೆ ಗಣೇಶನ ಹಾಡನ್ನು ನಾವು ಚಿಕ್ಕಂದಿನಿಂದಲೇ ಕೇಳಿಕೊಂಡು ಬಂದಿದ್ದೇವೆ. ಈ ಹಾಡನ್ನು ಕೇಳಿದರೆ ಏನೋ ಒಂದು ರೀತಿಯ ಖುಷಿ. ಬಾಲ್ಯದಿಂದ ಗಣಪತಿಯನ್ನು ಕೂಡಿಸಿದಾಗ ಗೆಳೆಯರ ಜೊತೆ ಗಣಪತಿಯ ಮುಂದೆ ಆಟ ಆಡಿದ ನೆನಪು. ಹಾಗಾಗಿ ಈ ಹಾಡನ್ನು ಮತ್ತೊಮ್ಮೆ ಸ್ಮರಿಸಿಕೊಳ್ಳುತ್ತೇನೆ ಎಂದು ಹೇಳಿ ಹಾಡುವ ಪ್ರಯತ್ನವನ್ನು ಮಾಡಿದ್ದಾನೆ.